ಮರೆತಾರೋ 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 ಸಿದ್ದರಾಮಯ್ಯ ನಮ್ಮನ್ನ ಮರೆತಾರೋ.
ಆದೇಶ ಮಾಡ್ರಿ ಅವ್ರಿಗೆ. ಅವ್ರೇ ಅವ್ರೇನ
ನೀವು ನಾನು ಮಾಡಕ್ ಬರಲ್ಲ. ಒಂದ್ ವೇಳೆ ಕೋರ್ಟ್ನವರು ಡಿಸಿಷನ್ ಕೊಟ್ಟರು ಅಂತ ಇಟ್ಕೊಂಡು ಮರು ಪರೀಕ್ಷೆ ಮಾಡಬೇಕು, I I will I will not come in the way. ಅಥವಾ ಕೊಡ್ಲಿಲ್ಲ ಅಂತ ಇಟ್ಕೊಳ್ಳಿ, ಮುಂದುವರಿಯಿರಿ ಅಂತ ಇಟ್ಕೊಳ್ಳಿ, ಆಗ ನಾನು ಕರೆದು ಮಾತಾಡ್ತೇನೆ, ನಿಮ್ಮನ್ನು ಜೊತೆ ಜೊತೆನೂ ಮಾತಾಡ್ತೇನೆ. ಆಗ
ಕೊಟ್ಟ ಮಾತು ತಪ್ಪ್ಯಾರೋ ಕನ್ನಡಿಗರ್ನ ಮರೆತಾರೋ. ಕೊಟ್ಟ ಮಾತು ತಪ್ಪ್ಯಾರೋ ಕನ್ನಡಿಗರ್ನ ಮರೆತಾರೋ. ಮರೆತಾರೋ ನಮ್ಮನ್ನ ಮರೆತಾರೋ.
ನೀವು ಹೇಳಿದಾಗ ಮಾಡ್ತೀವಪ್ಪ, ನೀವು ಏನು ಸರ್ ಮಾಡಬೇಕು ಅಂತ ಹೇಳ್ತೀರಲ್ಲ, ಆ ಸರ್ ಮಾಡ್ತಕ್ಕಂಥ ಪ್ರಯತ್ನವನ್ನ ಪ್ರಾಮಾಣಿಕವಾಗಿ ಮಾಡ್ತೇನೆ.
ಮುಖ್ಯಮಂತ್ರಿಗಳೇ, ಅದು ಮರುಪರೀಕ್ಷೆ ಮಾಡಿಬಿಡ್ರಿ.
ಆ ಮರುಪರಿ
ಒಬ್ಬ ಅನ್ನೋ ಸರ್ಕಾರಿ ನೌಕರಿ ಪಡೀಲಿ ಅಂದ್ಬಿಟ್ಟು ಧಾರವಾಡಿಗೆ ಕಳಿಸ್ತಾರೆ ಸರ್, ಬ ಬೆಂಗಳೂರಿಗೆ ಕಳಿಸ್ತಾರೆ ಸರ್. ದಾಸೋಹ ಎಲ್ಲಿರ್ತವೆ ಅಲ್ಲಿ ಅವರು ಉಚಿತವಾಗಿ ಊಟ ಮಾಡ್ಕೊಂಡು ಬರ್ತಾರೆ. ನೀವು ಹೇಳ್ದಂಗೆ ಮದುವೆ ಮನೆಗಳಲ್ಲಿ ಸ ಅಥವಾ ಎಲ್ಲಾದ್ರೂ ಪಾರ್ಟಿ ಗಿಟಿಗಳಲ್ಲಿ ಸರ್ವರ ಕೆಲಸ ಮಾಡ್ತಾರೆ. ಯತ್ನಾಳ್ ಸಾಹೇಬ್ರು ಹೇಳ್ದಂಗೆ ಇದು ನಮ್ಮೆಲ್ಲರ ಜವಾಬ್ದಾರಿ ಆಗ್ತದೆ ಅಧ್ಯಕ್ಷರೇ. ಅವ್ರ ಕೆಲವು ಸ್ಟೂಡೆಂಟ್ಸ್ದು ನೋವು ಕೇಳಿದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರ್ತದೆ. ಅವ್ರು ಒಂದು ವಾಟ್ಸ್ಆ್ಯಪ್, ನೀವು ಹೇಳಿದ್ರಲ್ಲ ಸರ್ ದಾಸೋಹ ಅಂತ, ಒಂದು ವಾಟ್ಸ್ಆ್ಯಪ್ ಗ್ರೂಪ್ ಮಾಡ್ಕೊಂಡಿದ್ದಾರೆ ಅಧ್ಯಕ್ಷರೇ. ಆ ವಾಟ್ಸ್ಆ್ಯಪ್ ಗ್ರೂಪ್ ಹೆಸರು ಮೂರು ನಾಲ್ಕು ಅನ್ನ ಹಾಕು ಅಂತ ಸರ್. ಎಲ್ಲಿ ಉಚಿತವಾಗಿ ಆ, ಊಟ ಸಿಗುತ್ತೆ, ಎಲ್ಲಾದ್ರೂ ದಾಸೋಹ ನಡೆದಿದ್ರೆ ಅಲ್ಲಿ ಮೆಸೇಜ್ ಹಾಕ್ತಾರೆ ಅಧ್ಯಕ್ಷರೇ, ಇಲ್ಲಿ ಯಾರು ಕೇಳ್ತಾ ಇಲ್ಲ, ಇಲ್ಲಿ ಹೋಗಿ ನೀವು ಊಟ ಮಾಡ್ಕೊಂಡು ಬರ್ಬೋದು ಅಂದ್ಬಿಟ್ಟು. ಎಲ್ಲ ನಮ್ಮ ಭಾಗದ ಜನ ಇರ್ಬೋದು, ಇಲ್ಲಿನ ಬಡವ್ರ ಜನ ಇರ್ಬೋದು.
K P S C chairman corrupt ಇದ್ದಾರೆ ಸರ್.
ಮಾಡತೇವಿ ಹೋರಾಟ, ಮಾಡತೇವಿ ನ್ಯಾಯ ಸಿಗೋವರೆಗೂ.
ಸುಮಾರು ಎಂಬತ್ತು ಕೋಟಿ ದುಡ್ಡು ಕೊಟ್ಬಿಟ್ಟು ಆ ಸ್ಥಾನಕ್ಕೆ ಬಂದಿದ್ದಾರೆ. ನನ್ನನ್ನು ಜೈಲಿಗೆ ಕಳಿಸ್ಬಿಟ್ಟು ಅದು ಇವತ್ತೇ ನನಗೆ ಬೇಲ್ ಸಿಗುತ್ತೆ.
ನಾವು ಹೋರಾಡ್ತೇವಿ ಕನ್ನಡವನ್ನು ಎಂದು, ಬಿಟ್ಟು ಕೊಡುವ ಮಾತೇ ಇಲ್ಲ, ಜೀವ ಹೋದರೂ ಪರವಾಗಿಲ್ಲ, ಬಿಟ್ಟು ಕೊಡುವ ಮಾತೇ ಇಲ್ಲ, ಜೀವ ಹೋದರೂ ಪರವಾಗಿಲ್ಲ.
ಆರು ದಿನ ನಾನು ಜೈಲಲ್ಲಿ ಇದ್ಬಿಟ್ಟು ಇವತ್ತು ಬರ್ತಾ ಇದ್ದೀನಿ. ಐವತ್ತು ಲಕ್ಷ ನೂರು ಕೋಟಿ ಕೊಟ್ಟರೆ ಅವ್ರನ್ನ ಫೈನಲ್ ಲಿಸ್ಟಿಗೆ ತೊಗೊಂಬರೋಂಥ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇವ್ರು ಎಷ್ಟೇ ಎಫ್ ಐ ಆರ್ ಹಾಕ್ಬೋದು, ಎಷ್ಟೇ ಸೆಕ್ಷನ್ ಹಾಕಿದ್ರು, ಎಷ್ಟೇ ನಾನ್ ಬೇಲಬಲ್ ಹಾಕಿದ್ರು ಕೇಸಸ್ಸು, ಎಷ್ಟೇ ವರ್ಷ ನಾನು ಜೈಲಿಗೆ ಕಳಿಸಿದ್ರು ನಾನು ಹೋರಾಟ ಮಾತ್ರ ಸುಮ್ಮನೆ ಬಿಡಲ್ಲ.
ಮರತಾರೋ ನಮ್ಮನ್ನ ಮರೆತಾರೋ.
ಕೆ ಎಸ್ ಕೆ ಎಸ್ ಆಗಿ ಅಲ್ಲಿ ಕೆ ಪಿ ಎಸ್ ಆಗಿ ಬಂದಿರ್ತಾರೆ.
ಕೇಳಿ ಕನ್ನಡಿಗರೇ, ಕೇಳಿ ಕನ್ನಡಿಗರೇ, ಕೆ ಪಿ ಎಸ್ ಸಿ ಮಾಡೇತಿ ದೊಡ್ಡ ಮೋಸ, ಕೆ ಪಿ ಎಸ್ ಸಿ ಮಾಡೇತಿ ದೊಡ್ಡ ಮೋಸ.
ಅವ್ರಿಗೆ ಕನ್ನಡ ಟ್ರಾನ್ಸ್ಲೇಷನ್ ಬರಂಗಿಲ್ಲ ಅಂತ ನಮಗೇನು ಅನ್ಸಂಗಿಲ್ಲ. ಅದರ ಪರ್ಪಸ್ ಬಡವರು ಒಂದು ಎರಡು ಅನ್ನ ಹಾಕು ಅನ್ನುವಂಥ ಮಕ್ಕಳು ನಮಗೆ ದುಡ್ಡು ಎಲ್ಲಿ ಕೊಡ್ತಾರ?
ಕನ್ನಡ ತಾಯಿ ಮಕ್ಕಳಿಗೆ, ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ, ಕನ್ನಡ ತಾಯಿ ಮಕ್ಕಳಿಗೆ, ಗ್ರಾಮೀಣ ಬಡ ವಿದ್ಯಾರ್ಥಿಗಳಿಗೆ.
ಅದಕ್ಕೆ ಇವ್ರಿಗೆ ಫೇಲ್ ಮಾಡ್ಬೇಕನ್ನುವಂಥ ದುರುದ್ದೇಶದಿಂದ ಆ ಕನ್ನಡ ಟ್ರಾನ್ಸ್ಲೇಷನ್ ಇವರು ಕೆ ಪಿ ಎಸ್ ಸಿ ಅವರು ಬರೇ ಒಂದು ಕೊಲೆ ಮಾಡಿಲ್ಲ, ಏಳು ಕೋಟಿ ಕನ್ನಡಿಗರ ಭಾಷೆಯನ್ನ ಕೊಲೆ ಮಾಡಿದಾರೆ.
ಮರೆತಾರೋ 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 ಸಿದ್ದರಾಮಯ್ಯ ನಮ್ಮನ್ನ ಮರೆತಾರೋ, ಕೊಟ್ಟ ಮಾತು ತಪ್ಪ್ಯಾರೋ, ಕನ್ನಡಿಗರ್ನ ಮರೆತಾರೋ, ಕೊಟ್ಟ ಮಾತು ತಪ್ಪ್ಯಾರೋ, ಕನ್ನಡಿಗರ್ನ.
ಅದಕ್ಕೆ ತಾವು ದಯಮಾಡಿ ದಯಮಾಡಿ ರೀ ಎಕ್ಸಾಮ್ ಕಂಡಕ್ಟ್ ಮಾಡ್ರಿ ಅನ್ನುವಂಥದ್ದನ್ನ ಬಡವರ ಪರ, ರೈತ ಮಕ್ಕಳು, ಕೂಲಿಕಾರ ಮಕ್ಕಳು, ದಲಿತ ಮಕ್ಕಳು, ಉತ್ತರ ಕರ್ನಾಟಕ ಈ ಕಡೆ ಹಳ್ಳಿ ಒಳಗ ಬಂದ ಕಷ್ಟಪಟ್ಟು ಎಕ್ಸಾಮ್ ಬರ್ದಿರ್ತಾರೆ, ತಮ್ಮ ತಾಯಿ ತಂದೆಯನ್ನ ಮುಪ್ಪಿನ ಕಾಲಕ್ಕೆ ಸಾಕ್ಬೇಕನ್ನುವಂಥದ್ ರೀತಿ ಒಳಗ ಅವ್ರಿಗೆ ಅನ್ಯಾಯ ಮಾಡಬೇಡ್ರಿ, ಇನ್ನೊಮ್ಮೆ ರೀಕಂಡಕ್ಟ್ ಮಾಡ್ರಿ ಅನ್ನುವಂತ ಆಗ್ರಹವನ್ನ ಮಾಡ್ತಾನೆ.